SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಎಸ್ ಹಂಸವೇಣಿಗೆ ಸ್ಕೂಲ್ ದೇವರಾಜ್ ಹಾಗೂ ಮಾಜಿ ಶಾಸಕ ಎಂ ರಾಜಣ್ಣ ಅವರಿಂದ ಸನ್ಮಾನ.
ಹೇಳಿದಲ್ಲ, you become the good citizen of the country. ದೇಶಕ್ಕೆ ಹೆಸರು ತರಬೇಕು. ಕೊಡು ಕೊಡು.
ಶಿಡ್ಲಘಟ್ಟ ತಾಲೂಕಿನ ಎಣ್ಣೂರು ಗ್ರಾಮದ ನಿವಾಸಿಗಳಾದ ಶಿವಕುಮಾರ್ ಮತ್ತು ರೂಪ ಸುಪತ್ರಿಯರಾದ ಎಸ್ ಹಂಸವೇಣಿರವರು ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ 579 ಅಂಕ ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ಕೀರ್ತಿಯನ್ನ ತಂದುಕೊಟ್ಟಿದ್ದಾರೆ. ಎಸ್ ಹಂಸವೇಣಿರವರು ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವ್ಯಾಸಂಗವನ್ನು ಚಿಕ್ಕದಾಸರಹಳ್ಳಿ ಬಳಿ ಇರುವ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಉತ್ತಮ ವಿದ್ಯಾಭ್ಯಾಸ ಮಾಡಿ ನಂತರ ಹೆಚ್ ಕ್ರಾಸ್ನ ಶ್ರೀ ಸಾಯಿ ವಿದ್ಯಾನಿಧಿ ನ್ಯಾಷನಲ್ ಪಿಯು ಕಾಲೇಜಿನಲ್ಲಿ ಪಿಯುಸಿ ವ್ಯಾಸಂಗ ಮಾಡಿ ಈಗ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ 579 ಅಂಕ ಪಡೆದು ಶಿಡ್ಲಘಟ್ಟ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಸಂಸ್ಥಾಪಕರಾದ ಎನ್ ದೇವರಾಜ್ ಹಾಗೂ ಮಾಜಿ ಶಾಸಕ ಎಂ ರಾಜಣ್ಣರವರು ವಿದ್ಯಾರ್ಥಿ ಮನೆಗೆ ಭೇಟಿ ನೀಡಿ ಸನ್ಮಾನ ಮಾಡಿ ಪ್ರೋತ್ಸಾಹಧನ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಂ ರಾಜಣ್ಣರವರು, ನಮ್ಮ ಚೀಮಂಗಲ ಗ್ರಾಮ ಪಂಚಾಯಿತಿಯ ಎಣ್ಣೂರು ಗ್ರಾಮದ ಶಿವಕುಮಾರ್ ಮತ್ತು ರೂಪ ಸುಪತ್ರಿಯರಾದ ಎಸ್ ಹಂಸವೇಣಿ ದ್ವಿತೀಯ ಪಿಯುಸಿಯಲ್ಲಿ 600ಕ್ಕೆ 579 ಅಂಕ ಪಡೆದು ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ಕೀರ್ತಿಯನ್ನ ತಂದಿದ್ದಾರೆ. ಹಂಸವೇಣಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯನ್ನು ನಮ್ಮ ಸ್ನೇಹಿತರಾದ ಎನ್ ದೇವರಾಜ್ರವರ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿ ನಂತರ ಹೆಚ್ ಕ್ರಾಸ್ನ ಸಾಯಿ ವಿದ್ಯಾನಿಧಿ ನ್ಯಾಷನಲ್ ಪಿಯು ಕಾಲೇಜಿನಲ್ಲಿ ಪಿಯುಸಿ ವ್ಯಾಸಂಗ ಮಾಡಿ ಅತ್ಯಂತ ಉತ್ತಮವಾದ ಅಂಕಗಳನ್ನು ಪಡೆದು ಅವರ ತಂದೆ ತಾಯಿಗಳಿಗೆ, ಅವರ ಶಾಲೆಗೆ, ಅವರ ತಾಲೂಕಿಗೆ ಒಂದು ಕೀರ್ತಿಯನ್ನ ತಂದಿದ್ದಾರೆ. ಮುಂದೆ ವಿದ್ಯಾರ್ಥಿ ಡಾಕ್ಟರ್ ಆಗಬೇಕೆನ್ನುವ ಕನಸನ್ನು ಕಂಡಿದ್ದಾಳೆ. ಭಗವಂತನ ಕೃಪೆಯಿಂದ ಹಾಗೂ ತಂದೆ ತಾಯಿ ಹಾಗೂ ಗುರುಗಳ ಆಶೀರ್ವಾದದಿಂದ ಆಕೆಯ ಕನಸು ನನಸಾಗಲಿ ಎಂದು ಶುಭ ಹಾರೈಸಿದರು.
ಏನು ನಮ್ಮ ಚೀಮಂಗಲ ಗ್ರಾಮ ಪಂಚಾಯಿತಿಯ ಎಣ್ಣೂರು ಗ್ರಾಮದಲ್ಲಿ ಶಿವಕುಮಾರ್ ಮತ್ತು ರೂಪ ಅವರ ಸುಪುತ್ರಿಯಾದಂಥ ಹಂಸವೇಣಿ ಎಂಬ ಹುಡುಗಿ ಇವತ್ತು ಪಿಯುಸಿನಲ್ಲೇ ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನ ಬಂದು, ಅವರು ಹೈಸ್ಕೂಲಲ್ಲಿ ನಮ್ಮ ಸ್ನೇಹಿತರಾದಂಥ ದೇವರಾಜ್ ಅವರ ಲಕ್ಷ್ಮೀ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿ ಎಚ್ ಕ್ರಾಸಿನ ಸಾಯಿ ವಿದ್ಯಾನಿಕೇತನದಲ್ಲಿ ಪಿಯುಸಿಯಲ್ಲಿ ಅತ್ಯಂತ ಉತ್ತಮವಾದ ಅಂಕಗಳನ್ನು ಪಡೆದು ಅವರ ತಂದೆ ತಾಯಿಗಳಿಗೆ, ಅವರ ಶಾಲೆಗೆ, ಅವರ ತಾಲೂಕಿಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಮುಂದೆ ಆ ಹೆಣ್ಣುಮಗಳ ದೃಷ್ಟಿ ಒಂದು ಉತ್ತಮ ವೈದ್ಯಕೀಯ ಡಾಕ್ಟರ್ ಆಗಬೇಕಂತ ಒಂದು ಕನಸು ಕಂಡಿದ್ದಾರೆ. ಭಗವಂತ ಅದನ್ನು ನೆರವೇರಿಸ್ಕೊಳ್ಳಿ. ಆ ಹೆಣ್ಮಗಳು ತನ್ನ ಉತ್ತಮ ಸಂಸ್ಕಾರ ಬೆಳೆಸ್ಕೊಂಡು ತನ್ನ ವೃತ್ತಿಯಲ್ಲಿ ಭಗವಂತ ಒಳ್ಳೆಯ ಶಕ್ತಿಯನ್ನು ಕೊಟ್ಟು ಒಳ್ಳೆಯ ಸೇವೆ ಮಾಡಲಿ. ಆಕೆ ಎಲ್ಲ ಆಸೆಗಳು ಯಾವ ರೀತಿ ಇವತ್ತು ಪಿಯುಸಿನಲ್ಲಿ ನೆರವೇರಿದೆ, ಅದೇ ರೀತಿ ಮುಂದಿನ ವಿದ್ಯಾಭ್ಯಾಸದಲ್ಲೂ ಕೂಡ ಒಳ್ಳೆಯ ಭಗವಂತನ ಆಶೀರ್ವಾದದಿಂದ, ತಂದೆ ತಾಯಿಗಳ ಆಶೀರ್ವಾದದಿಂದ, ಅವರ ಗುರುಗಳ ಆಶೀರ್ವಾದದಿಂದ ಎಲ್ಲ ನೆರವೇರಲಿ. ಆ ಹೆಣ್ಮಗಳ ಏನು ದೂರದೃಷ್ಟಿ ಇಟ್ಕೊಂಡಿದ್ದಾಳೆ, ನಮ್ಮ ವೈದ್ಯಕೀಯಾಗಿ ಒಬ್ಬ ವೈದ್ಯೆಯಾಗಿ ಈ ದೇಶಕ್ಕೆ ಸೇವೆ ಮಾಡಬೇಕಂತ ಕಲ್ಪನೆ ಇದೆ, ಅದು ಸಂಪೂರ್ಣ ನೆರವೇರಲಿ. ಆ ಭಗವಂತ ಎಲ್ಲ ರೀತಿಯಲ್ಲೂ ಶಕ್ತಿ ಕೊಡಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತಾ ಆ ಕುಟುಂಬಕ್ಕೂ ಮತ್ತು ಆ ಹೆಣ್ಮಗಳಿಗೂ ಈ ಶುಭ ಸಂದರ್ಭದಲ್ಲಿ ಶುಭ ಹೇಳಕ್ಕೆ ನಾವು ಬಂದ್ವಿ.
ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಸಂಸ್ಥಾಪಕರಾದ ಎನ್ ದೇವರಾಜ್ರವರು ಮಾತನಾಡಿ, ಈ ಬಾರಿ ವಿಜ್ಞಾನ ವಿಭಾಗದಲ್ಲಿ ಶಿಡ್ಲಘಟ್ಟ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿರುವ ಹಂಸವೇಣಿರವರು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವ್ಯಾಸಂಗವನ್ನು ನಮ್ಮ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ವ್ಯಾಸಂಗ ಮಾಡಿರುವುದು ನಮ್ಮ ಶಾಲೆಯ ಹೆಮ್ಮೆ. ನಮ್ಮ ಶಾಲೆಯ ವಿದ್ಯಾರ್ಥಿನಿ ಪಿಯುಸಿಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ರಿಂದ ನಮಗೆ ಬಹಳಷ್ಟು ಖುಷಿಯಾಗುತ್ತಿದೆ. ಇದನ್ನೇ ನಾವು ದೊಡ್ಡ ಕೊಡುಗೆಯಾಗಿ ಭಾವಿಸಿದ್ದೇವೆ. ಈಗ ನಮ್ಮ ವಿದ್ಯಾರ್ಥಿನಿ ಡಾಕ್ಟರ್ ಆಗಬೇಕೆಂದು ಕನಸು ಕಂಡಿದ್ದಾರೆ. ವಿದ್ಯಾರ್ಥಿನಿಯ ಕನಸು ನನಸಾಗಲು ನಾವು ಮತ್ತು ಮಾಜಿ ಶಾಸಕ ಎಂ ರಾಜಣ್ಣರವರು ಮುಂದಿನ ದಿನಗಳಲ್ಲಿ ಜೊತೆ ಇರುತ್ತೇವೆ ಎಂದು ಧೈರ್ಯ ತುಂಬಿ ಶುಭ ಹಾರೈಸಿ, ನಮ್ಮ ತಾಲೂಕಿನಲ್ಲಿ ಕೆಎಎಸ್ ಹಾಗೂ ಐಎಎಸ್ ಪದವೀಧರರು ಕಡಿಮೆ ಇದ್ದು, ನಮ್ಮ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಕೆಎಎಸ್, ಐಪಿಎಸ್ ಪದವೀಧರರಾಗಿ ಸಾಮಾಜಿಕ ಸೇವೆ ಮಾಡಲಿ ಎಂದು ತಿಳಿಸಿದರು.
800 ವಿದ್ಯಾರ್ಥಿನಿ ಪಿಯುಸಿಯಲ್ಲಿ ಹಂಸವೇಣಿ ಅಂತ ವಿದ್ಯಾರ್ಥಿನಿ ನಮ್ಮ ತಾಲೂಕಿಗೆ ವಿಜ್ಞಾನದಲ್ಲಿ ಪ್ರಥಮ ಬಂದಿದ್ದಾರೆ. ಜೊತೆಯಲ್ಲಿ ನಮಗೊಂದು ಖುಷಿ ಏನಂದರೆ, ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡಿ primary, middle school, high school ಎಲ್ಲ ನಮ್ಮ ಶಾಲೆಯಲ್ಲಿ SSLC ಮುಗಿಸಿ ಇವತ್ತು ತಾಲೂಕು ಪ್ರಥಮ ಬಂದಿರೋ ತುಂಬ ಖುಷಿ ಆಗ್ತದೆ. ಅದಕ್ಕಿಂತ ನಮಗೆ ಆ ಮಗು ನಮಗೆ ಸ್ಕೂಲಿಗೆ ಇನ್ನೇನು ಕೊಡುಗೆ ಇದೆ, ಅದೇ ಒಂದು ದೊಡ್ಡ ಕೊಡುಗೆ ಅಂದ್ಕೊಂಡು ನಾವು ಭಾವಿಸಿದ್ವಿ. ಜೊತೆಯಲ್ಲಿ ಏನು ಇವತ್ತು ಅವರು ಡಾಕ್ಟರ್ ಆಗಬೇಕಂತೇಳಿ ಕನಸು ಕಂಡಿದ್ದಾರೆ. ಆ ಕನಸಲ್ಲಿ ನಾವು ಎಲ್ಲ ರಾಜಣ್ಣವರೆಲ್ಲ ಬಂದು ಭಾಗಿಯಾಗಿ ಸನ್ಮಾನ ಮಾಡಿದ್ವಿ. ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಆ ಮಗು ಜೊತೆ ಇರ್ತೀವಿ ಅಂತೇಳಿ, ಜೊತೆಯಲ್ಲಿ ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ ಅವ್ರ ತಂದೆ ತಾಯಿ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಇವತ್ತು ಅವ್ರ ಮೂರು ಮಕ್ಕಳು ನಮ್ಮ ಶಾಲೆಯಲ್ಲಿ ಹೋಗ್ತಾ ಇದ್ದಾರೆ. ಅವ್ರ ಮೂರು ಮಕ್ಕಳು ಭಾಳ ಚೆನ್ನಾಗಿ ಓದ್ತಾ ಇದ್ದಾರೆ. ಅದೊಂದು ಭಾಳ ಖುಷಿ. ಯಾಕಂದರೆ ಅವೆಲ್ಲದಕ್ಕಿಂತ ಸೇರಿ ಅವ್ರ ತಂದೆ ತಾಯಿಗೂ ನಾವು ಕೃತಜ್ಞತೆ ಸಲ್ಲಬೇಕು. ಯಾಕಂದರೆ ತಂದೆ ತಾಯಿಗೂ ಶ್ರಮ ಭಾಳಷ್ಟು ಇರ್ತದೆ. ಹಂಗಾಗಿ ಅವ್ರ ತಂದೆ ತಾಯಿಗೂ ನಾವು ಕೃತಜ್ಞತೆ ಹೇಳ್ತಾ ಇದ್ವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ಜೊತೆಯಲ್ಲಿ ನನ್ನ ಅನಿಸಿಕೆ ಏನಂದರೆ, ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಏನು ಸೋಷಿಯಲ್ ಸರ್ವೀಸು, ಈ KAS ಆಗ್ಬೋದು, IAS ಭಾಳ ಕಡಿಮೆ ಇದ್ದಾರೆ ಶ್ರೀನಿವಾಸಪುರ ಮುಳಬಾಗಿಲು ಅಂತ. ಆ ಮಗುಗೆ ನನ್ನ ಸಜೆಷನ್ನು, ವಿಜ್ಞಾನ ಏನು ಡಾಕ್ಟರ್ ಆಗ್ಬೇಕಂತ ಕನಸಲ್ಲಿ, ಜೊತೆಯಲ್ಲಿ ಏನಾದರೂ ಉನ್ನತ ದರ್ಜೆಗೆ ಹೋಗ್ಬೇಕು, ಸರ್ಕಾರದವರಲ್ಲಿ ಸಾಮಾಜಿಕವಾಗಿ ಕೆಲಸ ಮಾಡಬೇಕು ಅಂತ ಕನಸು ಕಾಣಿ ಅಂತೇಳಿ ಆ ಮಗು ಒಂದು ನನ್ನ ಕಡೆಯಿಂದ ಒಂದು ತಿಳುವಳಿಕೆ, ಕಿವಿ ಮಾತು ತಿಳುವಳಿಕೆ ಹೇಳಿದ್ದು ಸಜೆಷನ್ ಕೊಡ್ತಾ ಇದ್ದೀನಿ. ಹಂಗಾಗಿ ಮಗು ಭವಿಷ್ಯ ಮುಂದಿನ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ.
ವಿದ್ಯಾರ್ಥಿನಿ ಹಂಸವೇಣಿ ಮಾತನಾಡಿ, ಇಂದು ನಾನು ಪಿಯುಸಿಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಬರಲು ನನ್ನ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಕರು ನನಗೆ ಉತ್ತಮ ವಿದ್ಯಾಭ್ಯಾಸವನ್ನು ಹೇಳಿಕೊಟ್ಟಿದ್ದು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈಗ ವಿದ್ಯಾಭ್ಯಾಸವು ಬಹಳ ಮಹತ್ವವಾಗಿದ್ದು, ಗಂಡು ಹೆಣ್ಣು ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಉತ್ತಮ ವಿದ್ಯಾಭ್ಯಾಸ ಮಾಡಿ ಏನಾದರೂ ಸಾಧನೆ ಮಾಡಬೇಕಾದ್ರೆ ವಿದ್ಯಾಭ್ಯಾಸ ಒಂದೇ ಗುರಿ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು 10thವರೆಗೂ ಶ್ರೀಲಕ್ಷ್ಮಿ ವಿದ್ಯಾನಿಕೇತನ ಚಿಕ್ಕದಾಸರಹಳ್ಳಿಯಲ್ಲಿ ವಿದ್ಯಾಭ್ಯಾಸ ಮುಗಿಸಿದ್ದೆ. ಅಲ್ಲಿ ನನಗೆ ತುಂಬ ಒಳ್ಳೆ ರೀತಿಯಾಗಿ ವಿದ್ಯಾಭ್ಯಾಸ ನೀಡಿದ್ದಾರೆ. ಅದು ಫಸ್ಟ್ ನನ್ನ ಈ ಒಂದು ಸಾಧನೆಗೆ ಅದನ್ನು ಕಾರಣ ಅಂತ ನಾನು ಹೇಳ್ತೀನಿ. ದೇವರಾಜ್ ಸರ್ ಆಗಿರ್ಬೋದು, ಶ್ರೀನಿವಾಸ್ ಸರ್ ಆಗಿರ್ಬೋದು, ರಾಮದಾಸ್ ಸರ್ ಆಗಿರ್ಬೋದು, ಮತ್ತು ನನಗೆ ಟೀಚ್ ಮಾಡಿರ್ತಕ್ಕಂಥ ಎಲ್ಲ ಟೀಚರ್ಸ್ಗೂ ನಾನು ಮೊದಲನೇದಾಗಿ thank you ಹೇಳ್ತೀನಿ. ನೆಕ್ಸ್ಟ್ ನನ್ನ college second PU, first PU Sai Vidyanidhi H ಕ್ರಾಸಲ್ಲಿ ಓದಿದ್ದೇನೆ. ಅಲ್ಲೂ ಕೂಡ ನನಗೆ ಉತ್ತಮ ರೀತಿಯಾದ ವಿದ್ಯಾಭ್ಯಾಸ ನೀಡಿದ್ದಾರೆ. ಅವ್ರಿಗೂ ಕೂಡ, ಲೆಕ್ಚರರ್ಸ್ಗಾಗಿರ್ಬೋದು, ಕಿರಣ್ಮಯಿ ಮ್ಯಾಮ್ಗಾಗಿರ್ಬೋದು, ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಮತ್ತು MLA sir Rajanna sir ಕೂಡ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಇವ್ರಿಗೂ, ಮುಖಂಡರಿಗೂ ಕೂಡ ಧನ್ಯವಾದ ಹೇಳ್ತೇನೆ.
ಗ್ರಾಮಸ್ಥರು, ಮುಖಂಡರು
ಮತ್ತು ಧನ್ಯವಾದ ಹೇಳ್ತೇನೆ.
ನಮ್ಮ ಗ್ರಾಮಕ್ಕೆ, ಎಣ್ಣೂರು ಗ್ರಾಮಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರಬೇಕು.
ಈ ಒಂದು ಸಮಾಜದಲ್ಲಿ ವಿದ್ಯಾಭ್ಯಾಸ ಅಂದರೆ ಈಗ ತುಂಬ ಇಂಪಾರ್ಟೆನ್ಸ್ ಆಗಿದೆ. ಅಂಥದ್ರಲ್ಲಿ ಎಲ್ಲ ಎಲ್ಲ ಹೆಣ್ಮಕ್ಳು ಅಂತಲೂ ನೋಡದೆ ಎಲ್ಲರಿಗೂ ಉತ್ತಮ ರೀತಿಯಾದ ವಿದ್ಯಾಭ್ಯಾಸ ನೀಡ್ತಿದ್ದಾರೆ. ಅದೇ ರೀತಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಮತ್ತು ನನ್ನ ಫ್ಯಾಮಿಲಿ ಎಲ್ರಿಗೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ thank you ಹೇಳ್ತೀನಿ. ಧನ್ಯವಾದ. ನನ್ನ ಕಿವಿ ಮಾತು ಏನಂದರೆ, ನೀವು ಈ ಒಂದು ಈಗಿರ್ತಕ್ಕಂಥ ಜನ್ರೇಷನ್ನು ಓದೋದು ಬಿಟ್ಟು ಬೇರೆ ಕಡೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾರೆ. ಅದನ್ನು ಬಿಟ್ಟು ಫಸ್ಟು ವಿದ್ಯೆ ಅಂತ ನೋಡಿ. ಮತ್ತು ನೀವು ಏನೇ ಏನದು ಏನೇ ಮುಂದೆ ಸಾಧನೆ ಮಾಡಬೇಕಂದ್ರೂ ಕೂಡ ವಿದ್ಯೆ ಒಂದೇ ನಿಮ್ಮ ಕೈ ಹಿಡಿಯೋದು. ಮುಂದೆ ಈಗ ಹಣ ಹಣ ಇರ್ಬೋದು, ಮುಂದೆ ವಿದ್ಯೆ ಇಲ್ಲ ಅಂದರೆ ನಿಮ್ಗೆ ಹಣನೂ ಇರೋದಿಲ್ಲ. ವಿದ್ಯೆ ಒಂದಿದ್ರೆ ಸಾಕು, ಏನು ಬೇಕಾದ್ರೂ ನಿಮ್ಮ ಕಾಲ ಹತ್ರ ಬರುತ್ತೆ. ನೀವು ಒಬ್ಬರನ್ನ ಹುಡ್ಕೊಂಡು ಹೋಗೋಂಥ ಅವಶ್ಯಕತೆ ಇರೋದಿಲ್ಲ, ಅದೇ ನಿಮ್ಮ ಹತ್ರ ಬರುತ್ತೆ. ಮತ್ತು ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ಕೊಡಿ. ಮತ್ತು ನೀವು ಓದಿರ್ತಕ್ಕಂಥ ಶಾಲೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ನೀವು ಓದಿರ್ತಕ್ಕಂಥ ರಾಜ್ಯದಲ್ಲಿ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು, ಸಾಧನೆ ಮಾಡಿ ಅಂತ ಹೇಳ್ತೀನಿ. ಮುಂದೆ ನಾನು ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತಿದ್ದೀನಿ, ನೋಡೋಣ.
ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಅರಿಕೆರೆ ಮುನಿರಾಜು, ಚಿಮಂಗ್ಲ ಗ್ಯಾಸ್ ನಾರಾಯಣ ಸ್ವಾಮಿ, ನಾಗರಾಜು, ರೈತ ಸಂಘ ಹೋಬಳಿ ಅಧ್ಯಕ್ಷ ಬಸವರಾಜ್, ಎಣ್ಣೂರು ನಾಗೇಂದ್ರ ಕುಮಾರ್, ನಾನಾಚಾರಿ ಸೇರಿದಂತೆ ಇನ್ನೂ ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.